ನಮ್ಮ ರೈತ ಸಂಘದ ರಾಜ್ಯಾಧ್ಯಕ್ಷರಾದಂಥ ಚೂನಪ್ಪ ಪೂಜೇರಿ ಹಾಗೂ ರಾಜ್ಯ ಗೌರವಾಧ್ಯಕ್ಷರಾದಂಥ ಶಶಿಕಾಂತ್ ಪಡಸಲಗಿ ಗುರೂಜಿ ಹಾಗೂ ಮಲ್ಲಪ್ಪ ಅಂಗಡಿ, ರಮೇಶ್ ಕಲ್ಲಾರ್, ಖೈರಕೋಡಿ ಗ್ರಾಮದ ಅಧ್ಯಕ್ಷ ಅಜಿತ್ ಜಾಧವ್, ಗೋಪಾಲ್ ಬಾಣಸಿಗೆ, ರಮೇಶ್ ಚೌಗಲಾ, ಅಮರ್ ಘೋರ್ಪಡೆ, ಅಜಿತ್ ಹವಾಲ್ದಾರ್, ಹನುಮಂತ ಬಂತೆ, ಪುನೀತ್ ಗ್ಯಾನಣ್ಣವರ್, ಹಾಲುಗೊಂಡೆ, ಸಿದ್ದು ಪೂಜಾರಿ, ಲಗಮನ್ನ ಪೂಜಾರಿ ಈತರಿದ್ದರು.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಹೋರಾಟಕ್ಕೆ, ಅನ್ನದಾತನಿಗೆ ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ, ಎಲ್ಲಿವರೆಗೆ ಹೋರಾಟ?
ಸ್ಟಾರ್ಟ್ ಮಾಡ್ರಿ.
ಏನೋ ಇವತ್ತು ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘದಿಂದ ನಮ್ಮ ರಾಜ್ಯ ಅಧ್ಯಕ್ಷರಾದಂಥ ಚುನ್ನಪ್ಪ ಪೂಜಾರಿ ಅವರು ಹಾಗೂ ನಮ್ಮ ರಾಜ್ಯ ಗೌರವ ಅಧ್ಯಕ್ಷರಾದಂಥ ನಮ್ಮ ಶಶಿಕಾಂತ್ ಗುರೂಜಿ ಅವರ ನೇತೃತ್ವದಲ್ಲಿ ನಮ್ಮ ಬೆಳಗಾವಿ ರಾಜ್ಯದ ಎಲ್ಲ ರೈತ ಮುಖಂಡರಿಗೂ ಹಾಗೂ ಎಲ್ಲ ರೈತ ಬಾಂಧವರಿಗೂ ತಿಳಿಸುವುದು ಏನಂತಂದರೆ, ಇವತ್ತು ನಮ್ಮ ಫ್ಯಾಕ್ಟ್ರಿ ವತಿಯಿಂದ ಆಗಿರ್ಬೋದು, ನಮ್ಮ ಸರ್ಕಾರ ವತಿಯಿಂದ ಆಗಿರ್ಬೋದು, 3300 ನಮ್ಮ ರೈತರಿಗೆ ಕಬ್ಬಿನ ಬಿಲ್ಲನ್ನು ಘೋಷಣೆ ಮಾಡಿದ್ದಾರೆ. ಆದ್ದರಿಂದ ನಮ್ಮ ಇವತ್ತು ನಮ್ಮ ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ನಮ್ಮ ರಾಯಬಾಗ್ ಸ್ಟೇಷನ್ ಅನ್ನೋ ಗ್ರಾಮದಲ್ಲಿ ನಾವು ಎಲ್ಲರೂ ನಮ್ಮ ರೈತ ಮುಖಂಡರು ಹಾಗೂ ರೈತ ಸದಸ್ಯರು ಸೇರಿಕೊಂಡು ಎಲ್ಲರೂ ಒಂದು ರೈತರ ಸಂಭ್ರಮವನ್ನು ಆಚರಣೆ ಮಾಡಿದ್ದೇವೆ. ಎಲ್ಲರಿಗೂ ನಮ್ಮ ರೈತ ಮುಖಂಡರು ಜಯವಾಗಲಿ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ,
ಹಸಿರು ಸೇನೆಗೆ, ಅನ್ನದಾತನಿಗೆ.
ಇವತ್ತಿನವರೆಗೆ ಎಷ್ಟು ದಿವಸ ಆಯ್ತು ನೀವು ಹೋರಾಟ ಮಾಡಕತ್ತಿ?
ನಾವು 9 ದಿನ.
9 ದಿವಸ ಆಯ್ತು.
9 ದಿವಸ ಆಯ್ತು ರೈತ ಹೋರಾಟ ಮಾಡಕ್ಕೆ. ಅಹೋರಾತ್ರಿ ರಾತ್ರಿ ಅನ್ನೋದು ಹಗಲು ಅನ್ನೋದು ಪ್ರತಿ 9 ದಿವಸ ಆತ್ರಿ. 9 ದಿವಸಕ್ಕೆ ನಮ್ಗೆ ಜಯ ಸಿಕ್ಕತ್ರಿ.
ಬಿಲ್ ಎಷ್ಟು ಫೈನಲ್ ಆತ್ರಿ?
ಲಾಸ್ಟ್ 3300 ಫೈನಲ್ ಆಗೈತಿ.
3000?
3300.
3300.